ನಮಸ್ಕಾರ ಎಲ್ಲರಿಗೂ. ರಾಮನಗರಕ್ಕೆ ಏನಾರ ಮಳೆ ಹೋಯ್ತು ಅಂದರೆ ಪಟ್ಟಳದಮ್ಮನಿಗೆ ಒಂದು ನಾಟಿ ಕೋಳಿ ಕುಯ್ತೀನಿ ಅಂತ ನಮ್ಮ ಧರ್ಮ ಪತ್ನಿಯವರು ಹರಕೆ ಹೊತ್ಕೊಂಡಿದ್ರು. ಇವತ್ತು ನಾಟಿ ಕೋಳಿ ತಂದಿದ್ದಾರೆ. ಪಟ್ಟಳದಮ್ಮನ ಪೂಜೆ ಮಾಡಿ ನಾಟಿ ಕೋಳಿನ ಕುಯ್ಯೋಣ ಬನ್ನಿ. ನಾಟಿ ಕೋಳಿ ಕುಯ್ಯೋಕ್ಕೆ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಇಬ್ಬರು ಆಗಮಿಸಿದ್ದಾರೆ.
Hi hi hi.
ಹ್ಞೂ, ಇದೇ ನಾಟಿ ಕೋಳಿ ನೋಡಿ.
ನಾಳೆ ಎತ್ಕೊಂಡ್ಬಿಟ್ಟೈತೆ ನೋಡಿ.
ನಾಟಿ ಕೋಳಿ ಕಕ್ಕ ಮಾಡ್ಕೊಬಿಟ್ಟೈತೆ. ಪೂಜೆ ಮಾಡಕ್ಕೆ ಪೂಜೆ ಸಾಮಾನು ರೆಡಿ ಮಾಡ್ಕೋತಾವ್ರೆ ನಮ್ಮ ಧರ್ಮಪತ್ನಿ. ನಮ್ಮ ಅದಕ್ಕೆ ಪೂಜೆ ಮಾಡೋ ಜಾಗನೆಲ್ಲ ನೀಟಾಗಿ ಗುಡಿಸಿ ಈಗ ರಂಗೋಲಿ ಹಾಕಿ ವಸ್ತು ತೊಳೆಯಕ್ಕೆ ರೆಡಿ ಮಾಡ್ಕೋತಾವ್ರೆ. ಕರ್ಪೂರ ಎಷ್ಟು ಎತ್ಕೊಂಡೆ?
ನೋಡಿ, ಇನ್ನೇನು ಇರ್ಬೇಕು. ನಂಗೆ ಹಾಕಕ್ ಬರಲ್ಲ.
ಆದರೂ ನಮ್ಮ ಧರ್ಮಪತ್ನಿಯವರು ರಂಗೋಲಿ ಬಿಡೋದ್ರಲ್ಲಿ ನಂಬರ್ 1. ನೆಕ್ಸ್ಟ್ ಇವ್ರನ್ನ ರಂಗೋಲಿ ಸ್ಪರ್ಧೆಗೆ ಕಳಿಸ್ಬೇಕು ಅಂತ ತುಂಬ ಆಸೆ ಇದೆ. ಓ, ಮೊಸರು ಹೂವೆ ಹೂವ ತರಕ್ ಹೋಗದ ಮಾನ್ ತಾಯಿ ಬರ್ತಿದ್ದಾರೆ. ಇವರೇ ಚಿಕ್ಕಮ್ಮ. ಇದು ರಂಗೋಲಿ ಅಂತೆ. ಇಲ್ಲಿ ಪೂಜೆ ಸಾಮಾನು ರೆಡಿ ಮಾಡ್ತಾವ್ರೆ. ಎಂಡ್ರು ಮತ್ತವಳೆ ಕಾಯಿ ಸುಳಿಯಕ್ಕೆ ಆಮೇಲೆ ಕತ್ತರಿಸಕ್ಕೆ ಅನ್ಕೊಬಿಟ್ಟಿರ. ಡಿನ್ ಡಿನ್ ಡಿನ್. ನಮ್ಮ ಅದಕ್ಕೆ ಕಾಯಿಲಿ ನೀರಾಯ್ತಾ ಇಲ್ವ ಅಂತ ಚೆಕ್ ಮಾಡ್ತಾವ್ರೆ. ಅದಕ್ಕೆ ನೀರಾಯ್ತಾ?
ಹ್ಞೂ, ಆಯ್ತು.
Ramanagara ತಣ್ಣಗಾಗ್ಲಿ ಅಂತ ಕೋಳಿ ಕೊಯ್ಸಾರ ಮಹಾನ್ ವ್ಯಕ್ತಿ ಮಕ ಮುಚ್ಕೋತಾಳಲ್ಲ ಅವಳೆಯ.
ಅವರಲ್ಲ ಅವರೇ.
ಬೆಲ್ಲನೇ ಬಿಳಿ ಬೆಲ್ಲ, ಅದು ಬೆಲ್ಲ ಬಿಳಿದಕ್ಕನವ.
ಮಂಡ್ಯದಿಂದ ತಂದ್ರ?
ಮಂಡ್ಯ ಬೆಲ್ಲನೇ ಅದು. ಏನ್ ಹಂಗನ್ಬಿಟ್ಟೆ? ಅದೇ ಮಂಡ್ಯಕ್ಕೆ ಹೋಗಿದ್ರಲ್ಲ, ಅಲ್ಲಿಂದ ತಂದ್ರ ಬಿಳಿ ಬೆಲ್ಲವ ಅಂದೆ. ಮಂಡ್ಯದ ಬೆಲ್ಲನೇ.
ಬೆಲ್ದಾನೆ ಕಾಯ್ಕಿರೋ ಬೆಲ್ಲನ, ಮಂಡ್ಯದ ಬೆಲ್ಲನೋ ರಾಮನಗರದ ಬೆಲ್ಲನೋ ಮೈಸೂರು ಬೆಲ್ಲನೋ ಅಂತ ಚೆಕ್ ಮಾಡ್ತಾರೆ. ಜಾಸ್ತಿ ಎಲ್ಲ ಬೆಲ್ಲ ಎಲ್ಲಿಂದಲ್ಲಿ? ಮಂಡ್ಯದಿಂತಾನೆ. ನಮ್ಮ ಮಿಸ್ಸಸ್ ಗುರಾಯಿಸ್ತಾರೆ ನನ್ನ. ವಿಡಿಯೋ ಮಾಡ್ತೀನಿ ಅಂತ ನಮ್ಮ ಮಿಸ್ಸಸ್ ಮೇಕಪ್ ಮಾಡ್ಕೊಂಡು ರೆಡಿ ಆಗಿದ್ದು, ಲಿಪ್ಸ್ಟಿಕ್ ಹಾಕೊಂಡು. ನನ್ನ ಗಂಡ ವಿಡಿಯೋ ಮಾಡ್ತಾನೆ, ವಿಡಿಯೋದಲ್ಲಿ ಚೆನ್ನಾಗಿ ಕಾಣಬೇಕು ಅನ್ಕೊಂಡು ವಿಡಿಯೋ ಮಾಡಿ. ಈ ಚಾಕ್ನ ಏನ್ ಕುಯ್ದು ಅಂತ.
ಕನ್ನಡ ಮುಂದೆ ಪೋಸ್ ಕೊಡ್ತಾರೆ ಮೈಸೂರೆಲ್ಲ.
ವಿಡಿಯೋ ಮಾಡ್ತಾರೆ ಸ್ಮೈಲ. ಅಯ್ಯೋ.
ಇದೇ ದೇವರು ಪಟ್ಟದಮ್ಮ. ನಮ್ಮ ಧರ್ಮಪತ್ನಿಯವರು ಪಟ್ಟದಮ್ಮವರಿಗೆ ಹೂವು ಇಟ್ಟು, ಅರ್ಶಿನ ಕುಂಕುಮ ಇಟ್ಟು, ಅಕ್ಕಿ ಮೇಲೆ ಯಾಕೆ ಅವ್ರ ಅತ್ತೆ ಒಂದು ವಾರದ ಮೇಲೆ ಗುರಾಯಿಸ್ಬಿಟ್ರಲ್ಲ ಯಾಕೆ? ಇಷ್ಟು ದಿನ ಇವ್ರು ಮಾಡ್ತಾ ಇದ್ರು ಈಗ ಪೂಜೆನ. ನಮ್ಮ ಹೆಂಗಸರು ಮದುವೆ ನಮ್ಮ ಹೆಂಗಸರು ಮಾಡ್ತಾರೆ. ಎಲ್ಲಿಕಪ್ಪ ಹೇಳ್ಕೊಡ್ತಾರೆ ಹಿರಿ ಸೊಸೆ, ಕಿರಿ ಸೊಸೆ ಹೇಳ್ಕೊಡ್ತಾರ ವಿಧಾನ. ಇವರೇ ಹಿರಿ ಸೊಸೆ, ಇವರೇ ಕಿರಿ ಸೊಸೆ. ಕಿರಿ ಸೊಸೆ ಹೇಳಿ ನಮ್ಮ ಹೆಂಡ್ರು. ಓ ಬಂದ್ರೆ ಸಾಂಬ್ರಾಣಿ ಹೋಗಿ ಹಾಕಕ್ಕೆ ಸಾಬ್ರು ಹಿರಿಕರಲ್ಲ, ಸಾಬ್ರಕ್ಕೆ ಸಾಂಬ್ರಾಣಿ ಹೋಗಿ ಅಂತ. ವೈಟ್ ಬೆಲ್ಲದನ್ನ ಮಂಡಿದ್ದಲ್ಲ ಅಂತ ವೈಟ್ ಆಗೈತಂತೆ.
ಇದು ತಾಯಿ ಕೈಲಿ ಎತ್ಕೊಂಡು ಸ್ವಲ್ಪ ಸ್ವಲ್ಪ.
ತಾಯಿ, ನಿಮ್ ಬಾವು ಹೇಳಿದ್ರೆ ಕೈಯಲ್ಲಿ ಎತ್ಕೊಂಡು ಸ್ವಲ್ಪ ಅಂತ ಅಷ್ಟೇ.
ಈಗ ಬೇವಿನ ಸೊಪ್ಪು ಎತ್ಕೋತಿದ್ದಾರೆ. ಮುಖ್ಯವಾದ ಬೇವಿನ ಸೊಪ್ಪೆ. ಕೈ ತೊಳಿಬಾರ್ದು. ಅತ್ತಿಗೆ
ನಿಮ್ಮ ಮಿಸ್ಸಸ್ಸು, ನಮ್ಮ ಮಿಸ್ಸಸ್ ಅಲ್ಲ, ನಿಮ್ಮ ಹೆಂಗ್ಸ್ರು ಇವ್ರು. ನಿಮ್ಮ ಹೆಂಗ್ಸ್ರು ಮಾಡಿದ್ದು, ನಮ್ಮ ಹೆಂಗ್ಸ್ರಲ್ಲ. ಪಾಪ, ನಮ್ಮ ಹೆಂಗ್ಸ್ರಿಗೆ ಏನು ಗೊತ್ತಿಲ್ಲ, ಅಮಾಯಕಿ. ಏ.
ಚೆನ್ನಾಗಿ ಕಲ್ತಾರ ಕಣ ಈಗ.
ನಾನು ಅವಾಗಲೇ ಏನಂತ ಹೇಳ್ದೆ ಹೇಳು? ಗೆಪ್ನದ ಕಮಲ.
ನಮ್ಮ ಜನ ರೈತರಿಗೆಲ್ಲ ಮಳೆ ಬೆಳೆ ಆಗಲಿ ಅಂದ್ಬಿಟ್ಟು, ರಾಮನಗರ ಚೆನ್ನಾಗಿರಲಿ ಅಂದ್ಬಿಟ್ಟು ನಮ್ಮ ಎಲ್ಲರೂ ಸೇರಿಕೊಂಡು ಒಂದು
ಜನ ಪಟ್ಟಲದಮ್ಮ ತಾಯಿಗೆ ಒಪ್ಪಿಸ್ತಿದ್ದಾರೆ.
ಹೌದೌದು.
ಗಂಧದ ಕಡ್ಡಿ ಹಚ್ಚುವ ವಿಧಾನ: ಮೊದಲು ಗಂಧದ ಕಡ್ಡಿ ಎತ್ತಿಕಬೇಕು.
ನಂತರ ಈ ಥರ ಹಚ್ಚಬೇಕು. ಇಲ್ಲಿ ಗಂಧದ ಕಡ್ಡಿ ಹಚ್ಚುತ್ತಿದ್ದಾರೆ ಚಿಕ್ಕಮ್ಮ.
ತಾಯಿ ಎತ್ತಾಗ
ಗಂಧದ ಕಡ್ಡಿ.
ಆ ಕಾಯಿ ಹೊಡೆದ್ರೆ ಕಾಯಿ ತಲೆ ಮೇಲೆ ಓಪನ್ ಮಾಡ್ಬೇಕದು.
ಚಿಕ್ಕಮ್ಮ ಅವರು ಗಂಧದ ಕಡ್ಡಿ ಹಚ್ಚುವ ವಿಧಾನ.
ನಮ್ಮ ಹೆಸರು.
ನಮ್ಮ ಮಿಸ್ಸಸ್ ಅನ್ನದ ಮೇಲೆ ಅಶೋಕ ಉದುರಿಸಿರಲಿಲ್ಲ. ನಮ್ಮ ಅವ್ವ ಅನ್ನದ ಮೇಲೆ ಅಶೋಕ ಉದುರಿಸವ್ರೆ. ಏನ್ ಕೇಂದ್ರ ಏನ್ ಕತ್ರ ಉದುರಿಸೋದು? ಹೂವು ಹಾಕಿದ್ದಾರೆ. ಇವ್ರು ಹಿರಿ ಸೊಸೆ, ಹಿರಿ ಸೊಸೆ ಹೇಳಿ ಕೇಳಿ. ಕಿರಿ ಸೊಸೆ ನೋಡಿ, ಅಕ್ಕ ತಂಗಿ ಇಬ್ರು ಪಕ್ಕ ನಿಂತ್ಕೊತಾರೆ. ಆಹಾ, ಒಂದೊಂದು ಒಂದೊಂದು, ಆಹಾ, ಒಂದೊಂದು ಒಂದು ಮುತ್ತುಗಳು. ಪೂಜೆ ಮಾಡ್ತಿದ್ದಾರೆ.
ಮುಖ್ಯವಾದವರು ಬಂದರು. ಇವರೇ ನಮ್ಮ ತಂದೆಯವರು ಶ್ರೀಯುತ ಮಂಚೇಗೌಡರವರು. ಈಗ ಏನಾರು ಅವ್ರು ಪೂಜೆ ಮಾಡ್ಕೊಂಡು ಮಾತಾಡ್ತಂದ್ರೆ ಬಾಯಿ ಸರ್ಸರ ಬರ್ತವೆ, ಅದಕ್ಕೆ ನಾವು ಮಾತಾಡೋಕ್ಕೋಗಲ್ಲ.
ಈಗ ದೇವ್ರು ಸಿಗ್ಬೇಕಿತ್ತು ಕಿರಾಡಿರು.
ಮಾತಾಡ ಸುಮ್ಮನೆ ಕೊಡ ಅವ್ರನ್ನ ಲಾಸ್ಟ್ ಬೆಳಗ್ಗೆ ಬೆಳಗ್ಗೆ.
ಬೇಗ ಏನೂ ಆಗಲ್ಲ ಕಣೆ. ಎಂದೇವ್ರಿಗೆ ಏನು ಇಳಕ ಮಾಡವ ಕಮಲ?
ಆಗಮಿಸುತ್ತಿದ್ದಾರೆ ನಮ್ಮ ಹೆಂಗಸರು.
ಎಂದೇವ್ರಿಗೆ ಏನು ಇಳಕ ಮಾಡವ?
ಎಂದವ್ರಿಗೆ ಹೆಂಗಸರು.
ಅವಳೇ ತಾನೇ ಶಿಕ್ಷಕನ ಮಾಡಿರೋದು, ಆ ತಾಯಿಯಿಂದ ನಾವಿದ್ದೇವ ಅಲ್ಲಿ ಆಗ್ಬಿಟ್ಟೆ ಬಂದು ಮುಂದೆ ಕಿತ್ತಕ್ಕೆ.
ನಮ್ಮಪ್ಪ ಅಷ್ಟೊಂದು ನಿಧಾನಕ್ಕೆ ದೇವ್ರು ಬೇಡ್ಕೊಂಡ್ರು. ನಮ್ಮ ಮಿಸ್ಸಸ್ ಎಷ್ಟೊತ್ತಿಗೆ ಬಡ್ಕೊ ದೇವ್ರು ಬೇಡ್ಕೊಳ್ಳ ಅಂತ ಪಟ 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 ಅಂತ ತಿರುಗಿ ತಿರುಗಿ ಈಗ ಆಯ್ತು. ಈಗ ಅವ್ರ
ಇದು ಏನು ಹಿಂಗಾಗ್ತೀರಲ್ಲ ಪೂಜೆ ಮಾಡುವಾಗ? ನಾನು ಅವಾಗಲೇ ಏನು ಹೇಳಿದೆ?
ಈಗ ನಮ್ಮ ಅತ್ತಿಗೆಯವರು, ನಮ್ಮಣ್ಣನ ಧರ್ಮಪತ್ನಿಯವರಾದಂಥ ಶ್ರೀಯುತ ಕಮಲ ಅವರು ಕಮಲ ಹೂವನ್ನು ಹಾಕಿ ಈಗ ಪಟ್ಟಣದಮ್ಮನವರಿಗೆ ಪೂಜೆಯನ್ನು ಮಾಡುತ್ತಿದ್ದಾರೆ ನೋಡಿ.
ಮಾಮ ಮಾಮ ಆಡ್ದಂಗೆ ಆಡ್ತಾವನೆ ಎಲ್ಲ ಶಿವರಾಮ ಮೈ ಮೇಲೆ ಬಂದ್ಬಿಟ್ಟವನೆ.
ಸುಮ್ಗಿದ್ರೆ ಸರಿ, ನೀನು ಯಾಕೆ ಹಂಗೆ ಆಡ್ತೀಯಲ್ಲ ನನಗೆ? ಅವನೇನೋ ತಮಾಷೆ ಮಾಡ್ತಾನೆ, ಸುಮ್ಗಿರು.
ಸಿಗಂಬಿಟ್ಟವನೆ. ಬರ್ರಿ.
ಈಗ ನಮ್ಮ ಹಿರಿಕರಾದಂಥ ಮಂಜುನಾಥ್ ಅವರು ಪೂಜೆಯನ್ನು ಮಾಡುತ್ತಿದ್ದಾರೆ. ಮನೆಯ ಹಿರಿಮಗರಾದಂಥ ನೋಡಿ ಎಷ್ಟು ನಗುಮುಖದ ಒಡೆಯ ಅಂತ ಪುನೀತ್ ರಾಜ್ಕುಮಾರ್ ಇಲ್ಲೇ ಇದೆ ನಗುಮುಖ ನೋಡಿ. ಆಹಾ, ಈ ಕಣ್ಣುಗೂ ಆರತಿ ಎತ್ತಿರೇ ಈ ಕಲ್ ಮಂಜನ್ಗೆ, ಈ ಸುಳ್ ಮಂಜನ್ಗೆ. ತುಂಬಾ ಮುಖ್ಯವಾದದ್ದು.
ನಮ್ಮ ಅಪ್ಪನ ಕಂಡ್ರೆ ಅಷ್ಟು ಪ್ರೀತಿ ನಮ್ಮ ಅಪ್ಪ ಬಗ್ಗೆ ನಾವು.
ಕೋಳಿಗೆ ಅರ್ಶಿನ ಕುಂಕುಮ ಇಟ್ಟು ಕಾಲು ತೊಳೆದ್ರು. ಈಗ ಕೋಳಿ ಕಾಲಿಗೆ ಫಸ್ಟ್ ಅರ್ಶಿನ ಇಟ್ಕೊಂಡು ಜ್ಞಾನ ಇಲ್ಲ, ಕುಂಕುಮ ಇಡ್ತಾರೆ. ನಾನು ನೋಡಿಲ್ಲ.
ಮಾತಾಡ್ಬೇಕು.
ಸ್ವಲ್ಪ ತಲೆ ರೈತಾಗ ವಯಸ್ಸು ಯಾಕೋ ಸೈಲೆಂಟ್ ಆಯ್ತು, ಪರವಾಗಿಲ್ಲ. ಅಲ್ಲ, ಹಿರಿಕರು ಮಂಜಾನ ಇದ್ರಲ್ಲ, ಅವರಂತ ಬುದ್ಧಿವಂತರು ಯಾರು ಇಲ್ಲ. ಒಂಥರ ದೇವರಂಬ ಅವರನ್ನು. ಅವ್ನು ನನ್ನ ಮೇಲೆ ನಿಂತ್ಕೊಂಡು ವೀಡಿಯೋ ಮಾಡ್ಕೊತಿದ್ದ. ಇವನು ಅವ್ರ ಮನೆ ಬರೋನು. ಅವ್ನು ಅದಕ್ಕೆ ಫೋಟೋ ಅಂತ ತಗೊಂಡೆ. ನೋಡಿ, ಕೋಳಿ ಮನ್ಸಿಂದ ಉದ್ರ ಇದೆ. ಈ ಸಲ ramanagaraಕೆ ಮಳೆ ಬೆಳೆ ಆಗೋದಂತೂ 100ಕ್ಕೆ 100 ಸತ್ಯ. ಕೋಳಿ ಚೆನ್ನಾಗಿ ಉದ್ರತ್ತೆ ನೋಡಿ. ಈಗ ಫಸ್ಟ್ ಕೋಳಿ ಬಾಯಿಗೆ ನೀರು. ಒಂದು ಕೋಳಿ ಕುಯ್ಯಕ್ಕೆ ಇಬ್ರು ಸೂರು. ಕೋಳಿ ಬಾಯಿಗೆ ನೀರು, ಕೋಳಿ ಕಚ್ಚೋಕೆ ಇಬ್ರು ಸೂರು. ಹಾ ನೋಡಿ, ಸರಿ ಬೇಡ, ದೇವರು ಒಪ್ಪತ್ತು ಕಾರಣ ನೀನು. ನಮ್ಮ ಅಪ್ಪನ ಮನಸ್ಸು ಒಳ್ಳೇದು. ಅಯ್ಯ ಬಿಡು ಬಿಡು, ಕಮಾನ್. ಇನ್ನೊಂದ್ಸಲ. ಹಾಂ, ಬಿಡ್ತು, ಬಿಡೋಣ ಬಿಡೋಣ, ಅದಕ್ಕಿಂತ ಬೇಕೆ.
ಈಗ ಮುಂದಿನ ಪ್ರೊಸೀಜರ್ ಏನಂದರೆ, ಇದನ್ನ ಕವರ್ಗೆ ಹಾಕೋಕು ಚಿಕನ್ ಅಂಗಡಿಗೆ ಹೋಗಿ
ಚಿಕನ್ನ ಕಟ್ ಮಾಡಿಸ್ಕೊಂಡು, ಇದನ್ನ ಕ್ಲೀನ್ ಮಾಡಿಸ್ಕೊಂಡು, ಚಿಕನ್ ತಂದ್ಬಿಟ್ಟು ಸಾಂಬಾರು ಮಾಡುವುದು. ನಿಮಗೆ ಮತ್ತೆ ಬಾಯ್.